ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ ಡಿ ಗ್ಯಾಂಗ್ ಹಾಜರ್. ಕೋರಮಂಗಲದ ಜಡ್ಜ್ ನಿವಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆ ನಡೀತಾ ಇದೆ. ಕೆಎಸ್ಆರ್ಪಿ ವಾಹನದಲ್ಲಿ ದರ್ಶನ್ ಕರೆದುಕೊಂಡು ಹೋಗೋದಕ್ಕೆ ತಯಾರಿ ಆಗ್ತಾ ಇದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿರುವ ದರ್ಶನ್ ಪವಿತ್ರ ಕೆಲವೇ ಕ್ಷಣಗಳಲ್ಲಿ ನ್ಯಾಯಮೂರ್ತಿಗಳ ಮುಂದೆ ಡಿ ಗ್ಯಾಂಗ್ ಹಾಜರ್. ಕೋರಮಂಗಲದ ಜಡ್ಜ್ ನಿವಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆ ಆಗಿರೋದು. ಕೆಎಸ್ಆರ್ಪಿ ವಾಹನದಲ್ಲಿ ದರ್ಶನ್ ಕರೆದುಕೊಂಡು ಹೋಗೋದಕ್ಕೆ ತಯಾರಿ ನಡೆದಿದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿರುವಂತಹ ದರ್ಶನ್ ಮತ್ತು ಪವಿತ್ರ ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ ಡಿ ಗ್ಯಾಂಗ್ ಹಾಜರಾಗಲಿದೆ. ಕೋರಮಂಗಲದ ನ್ಯಾಯಮೂರ್ತಿಗಳ ನಿವಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆ ಆಗಿದೆ ಪೊಲೀಸರ ಕಡೆಯಿಂದ. ಕೆಎಸ್ಆರ್ಪಿ ವಾಹನದಲ್ಲಿ ಕರೆದುಕೊಂಡು ಹೋಗ್ತಾರೆ. ಈಗಾಗಲೇ ದರ್ಶನ್, ಪವಿತ್ರ, ಪ್ರದೋಷ್, ಲಕ್ಷ್ಮಣ್, ನಾಗರಾಜ ಇವರೆಲ್ಲರೂ ಕೂಡ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲೇ ಇದ್ದಾರೆ. ಇನ್ನಿಬ್ಬರು ಬರಬೇಕಾಗಿದೆ, ಇನ್ನಿಬ್ಬರು ಚಿತ್ರದುರ್ಗದಿಂದ. ಸೊ ಅವರಿಬ್ಬರಿಗಾಗಿ, ಆ ಇಬ್ಬರು ಆರೋಪಿಗಳಿಗಾಗಿ ಈಗ ಕಾಯ್ತಾ ಇರೋದು. ಅವರು ಬಂದ ನಂತರ ಅಂದರೆ ಅನುಕುಮಾರ್ ಜೊತೆಗೆ ಜಗ್ಗ ಜಗದೀಶ್ ಈ ಇಬ್ಬರು ಕೂಡ ಅಲ್ಲಿಂದ ಬಂದರೆ ಅವರಿಬ್ಬರನ್ನು ಕೂಡ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗುತ್ತೆ. ಅದಾದ ನಂತರ ಅವರನ್ನು ಕೂಡ ಇದೇ ಆರೋಪಿಗಳ ಜೊತೆಗೆ ಜಡ್ಜ್ ನಿವಾಸಕ್ಕೆ ಕರೆದುಕೊಂಡು ಹೋಗಲಾಗುತ್ತೆ. ಕೆಲವೇ ಹೊತ್ತಲ್ಲಿ ಕೆಲವೇ ಹೊತ್ತಲ್ಲಿ ನ್ಯಾಯಮೂರ್ತಿಗಳ ನಿವಾಸಕ್ಕೆ ಕರೆದುಕೊಂಡು ಹೋಗಿ ಅದಾದ ನಂತರ ಮುಂದಿನ ಪ್ರೊಸೆಸ್ ಇರುತ್ತೆ, ಜೈಲಿಗೆ ಕಳಿಸುವಂತ ಕೆಲಸ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಲ್ಲ ಆರೋಪಿಗಳನ್ನ ಹಾಕಲಾಗುತ್ತೆ, ಜೈಲೊಳಗೆ ಹಾಕಲಾಗುತ್ತೆ ಇವತ್ತು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಕೆಲವೇ ಹೊತ್ತಿನಲ್ಲಿ ಎಷ್ಟು ದಿನಗಳ ಕಾಲ ಆರಾಮಾಗಿದ್ರು ಬೇಲ್ ತೆಗೆದುಕೊಂಡು, ಆದರೆ ಈಗ ಏಕಾಏಕಿಯಾಗಿ ಬೇಲ್ ಕ್ಯಾನ್ಸಲ್ ಆಯಿತು. ಹಾಗಾಗಿನೇ ಒಂದು ಕಡೆ ಡವಡವ ಇದ್ದೇ ಇತ್ತು ಮೊನ್ನೆಯಿಂದಲೂ ಕೂಡ, ಏನಾಗುತ್ತೋ ಏನೋ ಏನು ಕಥೆನೋ ಅಂತ ಹೇಳಿ. ಇದೆಲ್ಲದರ ನಡುವೆ ಈಗ ಬೇಲಂತೂ ಕ್ಯಾನ್ಸಲ್ ಆಗಿದೆ. ಬೆಳಗ್ಗೆಯಿಂದಲೂ ಏನೆಲ್ಲ ಪ್ರಕ್ರಿಯೆಗಳಾಗ್ತಾ ಇದ್ದಾವೆ ಅನ್ನೋದನ್ನು ನೀವು ನಿರಂತರವಾಗಿ ನೋಡ್ತಾನೇ ಇದ್ದೀರಿ. ಇದೆಲ್ಲದರ ಈಗ ಪ್ರಮುಖವಾಗಿ ಅವರನ್ನು ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆಯೂ ಕೂಡ ಆಗಿದೆ. ಎಲ್ಲರನ್ನೂ ಕೂಡ ಪೊಲೀಸ್ನವರು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಚಿತ್ರದುರ್ಗದಿಂದ ಇನ್ನಿಬ್ಬರು ಆರೋಪಿಗಳನ್ನ ಪೊಲೀಸ್ನವರೇ ಕರ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ದರ್ಶನ್ ಅವರ ಸಹೋದರ ಕೂಡ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ದರ್ಶನ್ ಅವರ ಸಹೋದರ ನಿಮಗೆಲ್ಲ ಗೊತ್ತೇ ಇದೆ, ದರ್ಶನ್ ಒಳಗಡೆ ಇದ್ದಂಥ ಸಂದರ್ಭದಲ್ಲಿ ದಿನಕರ್ ಅಂದರೆ ದರ್ಶನ್ ಅವರ ಸಹೋದರ ದಿನಕರ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ ತುಂಬ ಹೋರಾಟ ಮಾಡಿದ್ರು ದರ್ಶನ್ ಅವರನ್ನು ಹೊರಗಡೆ ಕರ್ಕೊಂಡು ಬರೋ ಸಲುವಾಗಿ. ಅದರಲ್ಲೂ ವಿಜಯಲಕ್ಷ್ಮಿ ಅವರು ಹೋಗದೇ ಇರೋ ದೇವಸ್ಥಾನಗಳಿಲ್ಲ, ಮಾಡಿಸದೇ ಇರೋ ಪೂಜೆಗಳಿಲ್ಲ ಅನ್ನುವಂಥ ಪರಿಸ್ಥಿತಿ ಆಗಿತ್ತು. ಅಂದರೆ ಅಷ್ಟು ಎಲ್ಲ ದೇವಸ್ಥಾನಗಳಿಗೂ ಸುತ್ತು ಬಿಟ್ಟಿದ್ದಾರೆ ದರ್ಶನ್ ಅವರು ಸಲುವಾಗಿ. ಅದಾದ ನಂತರ ದರ್ಶನ್ ಹೊರಗಡೆ ಬಂದ ಮೇಲೆ ಅವರ ಪತ್ನಿಯ ಜೊತೆಗೇನೆ ಹೆಚ್ಚು ಕಾಲ ಕಳೆದಿದ್ದಾರೆ. ಇದರ ಜೊತೆಗೆ ಹೊಸಕೆರೆಹಳ್ಳಿ ನಿವಾಸಕ್ಕೆ ಅವರು ಜಾಸ್ತಿ ಹೋಗ್ತಾ ಇರಲಿಲ್ಲ ಅಂತೆ ಮೊದಲು ದರ್ಶನ್ ಅವರು. ಆರ್ ಆರ್ ನಗರ ನಿವಾಸದಲ್ಲೇ ಹೋಗ್ತಾ ಇದ್ರಂತೆ ಯಾವಾಗಲೂ ಕೂಡ. ಸೊ ಅದಾದ ನಂತರ ಈ ಘಟನೆ ಆದ ನಂತರ ಜೈಲಿಂದ ಹೊರಗಡೆ ಬಂದ ನಂತರನೇ ಆದಷ್ಟು ವಿಜಯಲಕ್ಷ್ಮಿಯವರ ಜೊತೆಗೇನೆ ಕಾಲ ಕಳೀತಾ ಇದ್ರಂತೆ. ಆ ಹೊಸಕೆರೆಹಳ್ಳಿ ನಿವಾಸದಲ್ಲೇ ಇರ್ತಾ ಇದ್ರಂತೆ ಫ್ಲಾಟ್ನಲ್ಲಿ. ಸೊ ಇದೆಲ್ಲ ಆದ ನಂತರ ಈಗ ಮತ್ತೆ ಅವರಿಗೆ ಜೈಲು ಹಕ್ಕಿ ಆಗುವಂಥ ಸಂದರ್ಭ. ಬಳ್ಳಾರಿ ಜೈಲು ಪಾಲಾದ ಪೊರ್ಕಿ. ನೋಡಿಯ, ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ ಡಿ ಗ್ಯಾಂಗ್ ಹಾಜರಾಗುತ್ತೆ. ಅದಾದ ನಂತರ ಅವರನ್ನ ಯಾವ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಆಗುತ್ತೆ. ಈಗಾಗಲೇ ಬರ್ತಾ ಇರೋ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಆರೋಪಿಗಳನ್ನು ಕೂಡ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೇನೆ ಹಾಕಲಾಗುತ್ತೆ ಅನ್ನೋ ಮಾಹಿತಿ ಇದೆ, ಎಲ್ಲರನ್ನೂ ಕೂಡ. ಆದರೆ A D G P Dayanand ಅವರು ಈಗಾಗಲೇ ಭಾಳ ಸ್ಪಷ್ಟನೆ ಭಾಳ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಜೈಲಾಧಿಕಾರಿಗಳಿಗೆ. ಈ ಹಿಂದೆ ಏನು ಅವರನ್ನು ರಾಜಾತಿಥ್ಯ ಕೊಟ್ಟಿದ್ರಲ್ಲ, ಜೈಲಿನಲ್ಲಿ ವಿಶೇಷ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರಲ್ಲ ಅವರಿಗೆ, ಅದೆಲ್ಲ ಇನ್ನು ಮುಂದೆ ಆಗಂಗಿಲ್ಲ. ಅವರು ಸೂಪರ್ ಸ್ಟಾರ್ ಆಗಿರ್ಬೋದು, ಇನ್ನೇನೋ ಆಗಿರಬಹುದು, ಆದರೆ ಅವರಿಗೆಲ್ಲ ಎಲ್ಲ ಆರೋಪಿಗಳನ್ನು ಹೆಂಗೆ ನೋಡ್ತೀವೋ ಅವರನ್ನು ಹಾಗೆ ನೋಡಬೇಕು. ಈ ರೀತಿಯಾಗಿಯೇ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ A D G P Dayanand ಅವರು. ಅದಾದ ನಂತರ ಈಗಾಗಲೇ ವ್ಯವಸ್ಥೆಯನ್ನು ಕೂಡ ಜೈಲಿನಲ್ಲಿ ಮಾಡಲಾಗಿದೆ ಇವರಿಗಾಗಿ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರೋದು. ಜೊತೆಗೆ ಈಗ ನಿಮಗೆ ಎಡಭಾಗದ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ, ಪೊಲೀಸ್ ವಾಹನದಲ್ಲೇ ಈ ಆರೋಪಿ ನಾಗರಾಜ ಇದಾನಲ್ಲ ನೋಡಿ, ಅಲ್ಲಿ ಆತನನ್ನು ಕರ್ಕೊಂಡು ಬಂದಿರೋದು. ದರ್ಶನ್ ಜೊತೆಗೆ ಯಾವಾಗಲೂ ಇರ್ತಾ ಇದ್ದಂಥ ವ್ಯಕ್ತಿ.